ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ರಾಕ್ಷಸರ ಬಗ್ಗೆ ಕೇಳಿಯೇ ಇರ್ತೀರ. ಅವರು ಎಷ್ಟು ದೈತ್ಯರೆಂದರೆ ಅವರು ಅನ್ಯಾಯದ ಪರ ನೀಚ ಕೆಲಸಗಳಲ್ಲಿ ಭಾಗಿಯಾಗುತ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿರುತ್ತದೆ. ನ್ಯಾಯದ ಪರ ಇದ್ದ ಈ ರಾಕ್ಷಸನಾರು ಗೊತ್ತಾ? ಕುರುಕ್ಷೇತ್ರ ಯುದ್ಧದಲ್ಲಿ ಒಂದೇ ಬಾರಿಗೆ ಸಾವಿರಗಟ್ಟಲೆ ಸೈನಿಕರನ್ನು ನಿರ್ನಾಮ ಮಾಡುತ್ತಿದ್ದ ದೈತ್ಯನ ಬಗ್ಗೆ ನಿಮಗೆ ಗೊತ್ತಾ? ಅವನು ಬೇರ್ಯಾರೂ ಅಲ್ಲ, ಪಾಂಡುಪುತ್ರ ಭೀಮನ ರಾಕ್ಷಸ ಪುತ್ರ ಘಟೋತ್ಕಚ. ಈ ಘಟೋತ್ಕಚನ ಆಕಾರವನ್ನು ನೋಡ್ತಿದ್ರೆ ರಾಮಾಯಣದ ಕುಂಭಕರ್ಣನ ರೀತಿ ಕಾಣ್ತಾನೆ. ಈ ಘಟೋತ್ಕಚ ಅದೆಂಥ ದಾಂಡಿಗ ಗೊತ್ತಾ? ಒಂದೇ ಬಾರಿಗೆ ಅರ್ಧ ಅಕ್ಷೋಹಿಣಿ ಸೈನ್ಯವನ್ನೇ ನಾಶ ಮಾಡುವಂತಹ ಪರಾಕ್ರಮಿ. ಆದ್ರೆ ಈ ದೈತ್ಯನ ಸಾವು ಅದೆಷ್ಟು ಘೋರವಾಗಿತ್ತು ಗೊತ್ತಾ? ಹಾಗಾದ್ರೆ ಈ ದೈತ್ಯನ ಕಥನ ಪರಿಪರಿಯಾಗಿ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಗೆಳೆಯರೇ, ಮಹಾಭಾರತದಲ್ಲಿ ಬರುವ ಕಥೆಗಳು, ಸನ್ನಿವೇಶಗಳು ಹಾಗೂ ಪಾತ್ರಗಳು ಒಂದಕ್ಕಿಂತ ಒಂದು ವಿಭಿನ್ನ ಹಾಗೂ ಉತ್ತಮ. ಹಾಗೆ ಈ ಘಟೋತ್ಕಚನ ಪಾತ್ರ ಕೂಡ ವಿಭಿನ್ನ ಎನ್ನಬಹುದು. ಘಟೋತ್ಕಚನಿಗೆ ಅವನ ಹೆಸರು ಬರಲು ಅವನ ಬೋಳು ತಲೆಯೇ ಕಾರಣವೆಂದು ಹೇಳಲಾಗುತ್ತದೆ. ಹೇಗೆ ಅಂದರೆ ಘಟ್ ಮತ್ತು ಉತ್ಕಚ ಅಂದರೆ ದೊಡ್ಡ ಆಕಾರದ ಬೋಳು ತಲೆಯವನು ಎಂದರ್ಥ. ಈ ಘಟೋತ್ಕಚ ಭೀಮ ಹಾಗೂ ರಾಕ್ಷಸ ಕನ್ಯೆ ಹಿಡಂಬಿಯ ಪುತ್ರ ಎನ್ನುವುದು ಬಹಳಷ್ಟು ಜನರಿಗೆ ಗೊತ್ತಿರುವುದು ಗೊತ್ತಿರುವ ಸಂಗತಿ. ಆದರೆ ಪಾಂಡವನಾದ ಭೀಮ ತನ್ನ ತಂದೆ ಎಂದು ಘಟೋತ್ಕಚನಿಗೆ ಗೊತ್ತೇ ಇರಲಿಲ್ಲ. ಹೌದು, ನೀವು ಇದನ್ನು ಕೇಳಿ ಒಂದು ಕ್ಷಣ ಅಚ್ಚರಿಗೊಳ್ಳಬಹುದು. ವನವಾಸ ಮುಗಿಸಿದ ನಂತರ ಪಾಂಡವರು ಇಂದ್ರಪ್ರಸ್ಥಕ್ಕೆ ಹೊರಟು ಬಿಡ್ತಾರೆ. ಆದರೆ ಆಗ ಇನ್ನೂ ಘಟೋತ್ಕಚ ಹುಟ್ಟೇ ಇರಲಿಲ್ಲ. ನಂತರ ಘಟೋತ್ಕಚ ರಾಕ್ಷಸ ವಂಶವನಾಗಿದ್ದರಿಂದ ಅವನು ಕೆಲವೇ ವರ್ಷಗಳಲ್ಲಿ ಬೆಳೆದು ದೊಡ್ಡವನಾಗ್ತಾನೆ. ಸಾವಿರ ಆನೆಗಳ ಬಲ ಅವನಲ್ಲಿರುತ್ತದೆ. ಆದರೆ ತಾಯಿ ಹಿಡಂಬಿ ಮಾತ್ರ ಅವನು ರಾಕ್ಷಸ ಕುಲದವನಾಗಿದ್ದರೂ ಮಾನವರ ರೀತಿ ಒಳ್ಳೆಯ ಸದ್ಗುಣಗಳಿಂದ ಘಟೋತ್ಕಚನನ್ನು ಬೆಳೆಸ್ತಾಳೆ. ಹೀಗೆ ನಡೆಯುತ್ತಿರಬೇಕಾದ್ರೆ ಕುರುಕ್ಷೇತ್ರ ಯುದ್ಧ ಸಮೀಪಿಸುತ್ತದೆ ಹಾಗೂ ಈ ಕಡೆ ಹಿಡಂಬಿಗೆ ಮಾನವರ ಮಾಂಸ ತಿನ್ನುವ ಬಯಕೆಯಾಗುತ್ತದೆ. ಅದನ್ನ ಈಡೇರಿಸಲು ತನ್ನ ಪುತ್ರನಲ್ಲಿ ಕೇಳ್ತಾಳೆ. ಅದಕ್ಕೆ ಮಾನವರನ್ನ ಹುಡುಕಿ ಹೊರಟ ಘಟೋತ್ಕಚನಿಗೆ ಎದುರಾಗಿದ್ದು ಬೇರಾರೂ ಅಲ್ಲ, ಅವನ ತಂದೆ ಭೀಮ. ಆದರೆ ಅವರಿಬ್ಬರಿಗೂ ತಂದೆ ಮಗನ ಸಂಬಂಧ ತಿಳಿದೇ ಇರಲಿಲ್ಲ. ಆದ್ದರಿಂದ ಇಬ್ಬರಿಗೂ ದೊಡ್ಡ ಮಟ್ಟದಲ್ಲಿ ಕಾದಾಟ ಶುರುವಾಗುತ್ತೆ. ಇಬ್ಬರೂ ಕೂಡ ಶಕ್ತಿವಂತರೇ, ಇಬ್ಬರೂ ಕೂಡ ಬಲಶಾಲಿಗಳೇ. ಆದ್ದರಿಂದ ಯುದ್ಧ ಇನ್ನೂ ಭೀಕರವಾಗುತ್ತಲೇ ಹೋಗುತ್ತದೆ. ಹಿಡಂಬಿಯು ಘಟೋತ್ಕಚನ ಇಷ್ಟು ಹೊತ್ತಾದರೂ ಬರಲಿಲ್ಲವೆಂದು ಹುಡುಕಿ ಬಂದಾಗ ನೋಡಿ ಅಚ್ಚರಿಗೊಳ್ಳುತ್ತಾಳೆ. ಆಗ ತಡ ಮಾಡದೆ ತಕ್ಷಣ ಘಟೋತ್ಕಚನನ್ನು ತಡೆದು ನಂತರ ಘಟೋತ್ಕಚನಿಗೆ ಇವರೇ ನಿನ್ನ ತಂದೆ ಎಂದು ಹೇಳ್ತಾಳೆ. ನಂತರ ಘಟೋತ್ಕಚ ಭೀಮನ ಕಾಲಿಗೆ ನಮಸ್ಕರಿಸಿ ತಪ್ಪಾಯಿತೆಂದು ತಂದೆಯ ಬಳಿ ಕೇಳ್ತಾನೆ.
ಈ ಕಡೆ ಯುದ್ಧವು ಪ್ರಾರಂಭವಾಗುವ ಸಮಯವಾಗಿರುತ್ತದೆ. ಕೌರವರ ಕಡೆ ಘಟಾನುಘಟಿಗಳ ಸಮೂಹವೇ ಇರುತ್ತದೆ. ಭೀಷ್ಮ, ದ್ರೋಣ, ಕರ್ಣ, ದುರ್ಯೋಧನ ಮತ್ತು ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಕೌರವರದಾಗಿರುತ್ತದೆ. ಆದರೆ ಪಾಂಡವರ ಬಳಿ ಯುದ್ಧ ಮಾಡದೆ ಬರೀ ಉಪದೇಶ ನೀಡುವ ಎಂದು ಮಾತು ಕೊಟ್ಟ ಶ್ರೀಕೃಷ್ಣ ಹಾಗೂ ಕೇವಲ ಏಳು ಅಕ್ಷೋಹಿಣಿ ಸೈನ್ಯ ಮಾತ್ರ ಇರುತ್ತದೆ. ಯುದ್ಧ ಆರಂಭವಾಗುತ್ತೆ. ಹತ್ತು ದಿನದ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರದ್ದೇ ಮೇಲುಗೈಯಾಗಿರುತ್ತೆ. ಭೀಷ್ಮರ ಹೊಡೆತಕ್ಕೆ ಪಾಂಡವರು ಒದ್ದಾಡಿ ಹೋಗ್ತಾರೆ. ಇದರಿಂದ ಶಸ್ತ್ರ ಸನ್ಯಾಸತ್ವಕ್ಕೆ ಮುಂದಾದ ಅರ್ಜುನನಿಗೆ ಬುದ್ಧಿ ಹೇಳಿ ಯುದ್ಧಕ್ಕೆ ಅಣಿಗೊಳಿಸ್ತಾನೆ ಶ್ರೀಕೃಷ್ಣ. ಮುಂದೆ ಅದೇ ಭಗವದ್ಗೀತೆಯಾಗುತ್ತದೆ. ನಂತರ ಶಿಖಂಡಿಯನ್ನು ಮುಂದೆ ಬಿಟ್ಟು ಭೀಷ್ಮರನ್ನು ಸೋಲಿಸಿದ ಅರ್ಜುನ, ಭೀಷ್ಮರು ಶರಶಯ್ಯೆಯನ್ನು ಸೇರಿದ ನಂತರ ಸೈನ್ಯಾಧಿಪತಿಯಾಗಿ ದುರ್ಯೋಧನ ದ್ರೋಣರನ್ನು ನೇಮಿಸ್ತಾನೆ. ಆವಾಗಲೇ ನೋಡಿ ದ್ರೋಣರು ಚಕ್ರವ್ಯೂಹವನ್ನು ರಚಿಸಿದ್ದು. ಈ ಚಕ್ರವ್ಯೂಹದಲ್ಲಿ ಅಭಿಮನ್ಯು ಏನೋ ವೀರಮರಣ ಹೊಂದ್ತಾನೆ. ಅಷ್ಟೊತ್ತಿಗಾಗಲೇ ಪಾಂಡವರ ಸೈನ್ಯವನ್ನು ಸೇರಿದ ಘಟೋತ್ಕಚ ಇನ್ನೇನು ಆಯ್ತಲ್ಲ, ತನ್ನ ಮಾಯಾವಿ ವಿಚಿತ್ರ ಶಕ್ತಿಗಳಿಂದ ಕೌರವರ ಸೈನ್ಯವನ್ನು ಪುಡಿ ಪುಡಿ ಮಾಡಲು ಘಟೋತ್ಕಚ ಆರಂಭಿಸ್ತಾನೆ. ಆಗ ಎದುರಾಳಿಯಾಗಿ ಘಟೋತ್ಕಚನಿಗೆ ಎದುರಾಗಿದ್ದು ಅಶ್ವತ್ಥಾಮ. ಅವರಿಬ್ಬರಿಗೆ ನಡೆದ ಘೋರ ಕಾಳಗದಲ್ಲಿ ಯಾರೂ ಸೋಲಲಿಲ್ಲ. ಆದರೆ ಮರುದಿನ ಬೇರೆಯೆಡೆಗೆ ಯುದ್ಧ ಮಾಡಲು ಅನಿವಾರ್ಯವಾಗಿ ಅಶ್ವತ್ಥಾಮ ಹೋಗಬೇಕಾಗುತ್ತದೆ. ಆದರೆ ಘಟೋತ್ಕಚ ಮಾತ್ರ ಇಲ್ಲಿ ಕೌರವರ ಸೈನ್ಯವನ್ನು ಇನ್ನೇನು ಒಂದೇ ದಿನದಲ್ಲಿ ನಿರ್ನಾಮ ಮಾಡ್ತಾನೆ ಅನ್ನೋ ಥರ ಕೌರವ ಸೈನ್ಯದ ಬೆನ್ನೆಲುಬು ಮುರಿತಿದ್ದ ಘಟೋತ್ಕಚನಿಗೆ ದುರ್ಯೋಧನ, ಕರ್ಣ ಕೂಡ ಭಯ ಬಿದ್ದು ಓಡಿ ಹೋಗ್ತಾರೆ. ಆದರೆ ಕರ್ಣನಿಗೆ ಅವನನ್ನು ಮುಗಿಸೋದು ದೊಡ್ಡ ಕೆಲಸ ಏನೂ ಆಗಿರಲಿಲ್ಲ. ಇಂದ್ರದೇವ ಕೊಟ್ಟ ದಿವ್ಯಾಸ್ತ್ರವನ್ನು ಅವನು ಅರ್ಜುನನ ಮೇಲೆ ಉಪಯೋಗ ಮಾಡಲು ಇಟ್ಟುಕೊಂಡಿದ್ದ. ಅದು ಅರ್ಜುನನನ್ನು ಬಲಿ ಪಡೆದರೆ ಅರ್ಧ ಪಾಂಡವರ ಸೈನ್ಯ ನಾಶವಾದಂತೆ ಎಂದು ದುರ್ಯೋಧನನಿಗೂ ಗೊತ್ತಿತ್ತು. ಆದರೆ ಇವನು ಕೌರವರ ಸೈನ್ಯವನ್ನು ನಾಶ ಮಾಡಿಬಿಟ್ಟರೆ ಅರ್ಜುನನನ್ನು ಕೊಂದು ಉಪಯೋಗವಿರಲಿಲ್ಲ ಎಂದು ದುರ್ಯೋಧನ ತಪ್ಪು ನಿರ್ಧಾರ ಮಾಡಿಯೇ ಬಿಡ್ತಾನೆ. ಕರ್ಣನು ದಿವ್ಯಾಸ್ತ್ರದಿಂದ ಘಟೋತ್ಕಚನಿಗೆ ಹೊಡೆದಾಗ ಘಟೋತ್ಕಚನ ಪ್ರಾಣಪಕ್ಷಿ ಹಾರಿ ಹೋಗುವ ಸಂದರ್ಭ ಬರುತ್ತೆ. ಆಗಲೂ ಕೂಡ ಘಟೋತ್ಕಚ ಹಾಗೆಯೇ ಸಾಯಲಿಲ್ಲ. ತನ್ನ ದೇಹದ ಆಕಾರವನ್ನು ದೊಡ್ಡದಾಗಿ ಮಾಡಿಕೊಂಡು ಕುರು ಸೈನ್ಯದ ಮೇಲೆ ಬೀಳ್ತಾನೆ. ಆಗ ಘಟೋತ್ಕಚ ಬಿದ್ದ ಜಾಗದಲ್ಲಿ ನಾಶವಾಗಿದ್ದು ಬರೋಬ್ಬರಿ ಒಂದು ಅಕ್ಷೋಹಿಣಿ ಸೈನ್ಯ ಎಂದು ಹೇಳಲಾಗುತ್ತೆ. ಇಲ್ಲಿ ಶ್ರೀಕೃಷ್ಣ ಧರ್ಮ ಸಂಸ್ಥಾಪನೆಗಾಗಿ ಮಾಡಿದ್ದ ಎಲ್ಲ ತಂತ್ರಗಳು ಧರ್ಮ ಸ್ಥಾಪನೆಗಾಗಿ ಎಂದು ಹೇಳ್ತಾರೆ. ಆದರೆ ಅಲ್ಲಿ ಘಟೋತ್ಕಚನಿಗೆ ಆಗಿದ್ದು ಮಾತ್ರ ಅನ್ಯಾಯವಲ್ಲವೇ ಗೆಳೆಯರೇ? ತನ್ನ ಯೌವನ ವಯಸ್ಸಿಗೆ ಬರುವವರೆಗೆ ತನ್ನ ತಂದೆ ಯಾರೆಂದು ಕೂಡ ಗೊತ್ತಿರಲಿಲ್ಲ. ಇಂದ್ರಪ್ರಸ್ಥದಲ್ಲಿ ಆಳ್ವಿಕೆ ಮಾಡುತ್ತಿದ್ದಾಗಲೂ ಹಿಡಂಬಿಗೆ ಪಟ್ಟದ ರಾಣಿಯಾಗಲು ಅವಕಾಶವಿರಲಿ, ಅರಮನೆಗೆ ಕೂಡ ಕರೆದುಕೊಂಡು ಬರುವ ನೆನಪು ಸಹಿತ ಆಗಿರಲಿಲ್ಲ ಪಾಂಡವರಿಗೆ. ಆದರೂ ಸಹ ಘಟೋತ್ಕಚ ತನ್ನ ತಂದೆಗಾಗಿ ಹಾಗೂ ಸಹೋದರರಿಗಾಗಿ ತನ್ನ ಜೀವವನ್ನೇ ತ್ಯಾಗ ಮಾಡ್ತಾನೆ. ನಿಜಕ್ಕೂ ಆತ ಕರ್ಣನಷ್ಟೇ ಅನ್ಯಾಯವಾದ ವ್ಯಕ್ತಿ ಅಂತ ನಾವು ಹೇಳಬಹುದು ಗೆಳೆಯರೇ. ಇದು ಇವತ್ತಿನ ಇಂಟ್ರೆಸ್ಟಿಂಗ್ ಸ್ಟೋರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.